ಕನಕಪುರ. ವೀಕ್ಷಕರೇ, ನಾವೇನೀಗ ನಿಮಗೆ ತೋರಿಸ್ತಾ ಇದ್ದೇವೆ, ಇದು ಮಲೈ ಮಹದೇಶ್ವರ ಬೆಟ್ಟಕ್ಕೆ ಹೋಗುತ್ತಿರುವ ಪಾದಚಾರಿಗಳ ಒಂದು ಚಿತ್ರಣ. ಪ್ರತಿ ವರ್ಷ ಮಹಾಶಿವರಾತ್ರಿಯ ಅಂಗವಾಗಿ ಈ ಎಲ್ಲ ಭಕ್ತಾದಿಗಳು ಏನು ಮಹದೇಶ್ವರ ಸ್ವಾಮಿಯ ದರ್ಶನ ಪಡೆಯಲು ಹೋಗ್ತಾರೆ ವೀಕ್ಷಕರೇ. ಇವರೆಲ್ಲರೂ ಸಹ ಕನಕಪುರ ತಾಲೂಕಿನ ಏಳಗಳ್ಳಿ ತಾಯಿ ಮುದ್ದಮ್ಮ ದೇವಿಯ ದರ್ಶನ ಪಡೆದೇ ಹೋಗ್ತಾರೆ. ದಾರಿಯುದ್ದಕ್ಕೂ ಶ್ರೀ ಮಲೆಮಹದೇಶ್ವರನ ಜ್ಞಾನವನ್ನು, ಆತನ ಒಂದು ಧ್ಯಾನವನ್ನು ಮಾಡುತ್ತಾ ಸಾಗ್ತಾರೆ ವೀಕ್ಷಕರೇ. ಈ ಭಕ್ತಾದಿಗಳು ಕನಕಪುರ ಮಾತ್ರವಲ್ಲದೆ ಮದ್ದೂರು, ಮಂಡ್ಯ, ಮೈಸೂರು ಹಾಗೆ ಬೆಂಗಳೂರು ಸುತ್ತಮುತ್ತಲ ಪ್ರದೇಶದಿಂದ ಈ ದಾರಿಯಲ್ಲೇ ಸಾಗಿ ಹೋಗ್ತಾರೆ ವೀಕ್ಷಕರೇ. ಅದೇಕೋ ಏನೋ ಈ ಮಾರ್ಗ ಇವರಿಗೆ ಇಷ್ಟವಾಗಿದೆಯಂತೆ. ಪ್ರತಿ ಬಾರಿಯೂ ಸಹ ಈ ದಾರಿಯಲ್ಲೇ ಇವರು ಸಾಗಿ ಮಹದೇಶ್ವರನ ಬೆಟ್ಟಕ್ಕೆ ಕಾವೇರಿ ನದಿಯನ್ನು ದಾಟಿ ಹೋಗಬೇಕಾಗುತ್ತೆ ವೀಕ್ಷಕರೇ. ಇಲ್ಲಿ ಸಾಗುವ ಪ್ರತಿಯೊಬ್ಬ ಭಕ್ತಾದಿಗಳಿಗೆ ಈ ಭಾಗದ ಒಂದು ಮುಖಂಡರ ನೇತೃತ್ವದಲ್ಲಿ ದಾರಿಯುದ್ದಕ್ಕೂ ಸಹ ಪ್ರಸಾದದ ವಿತರಣೆಯಾಗುತ್ತೆ. ಎಲ್ಲಿ ನೋಡಿದರಲ್ಲಿ ವಾಹನಗಳನ್ನು ನಿಲ್ಲಿಸಿಕೊಂಡು ತಾವು ಮಾಡಿದ ಪ್ರಸಾದವನ್ನು ಭಕ್ತಾದಿಗಳಿಗೆ ಹಂಚುವುದರಲ್ಲಿ ಇಲ್ಲಿನ ಒಂದು ದಾನಿಗಳ ಒಂದು ನೆರವು ಬಹಳ ಶ್ಲಾಘನೀಯವಾದದ್ದು ವೀಕ್ಷಕರೇ. ಸಾಕಷ್ಟು ಸಾರಿ ಇಲ್ಲಿ ಪಾದಯಾತ್ರೆಯನ್ನು ಮಾಡಿರುವ ವೀಕ್ಷಕರು ತಮ್ಮ ಅಭಿಪ್ರಾಯಗಳನ್ನು ಹೇಳ್ತಾರೆ. ನಮಗೆ ಮಾದಪ್ಪನ ಪಾದಯಾತ್ರೆ ಬಹಳ ಇಷ್ಟವಾಗಿದೆ. ಪ್ರತಿ ಬಾರಿ ಸುಮಾರು ಏಳೆಂಟು ಬಾರಿ, ನಾನು ಹದಿನೈದು ಬಾರಿ ಕೆಲವರು ಪಾದಯಾತ್ರೆ ಮಾಡಿದ್ದೇನೆ, ನನಗೆ ಮತ್ತೊಮ್ಮೆ ಮಾಡಬೇಕೆಂಬ ಹಂಬಲ ಇರುತ್ತದೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಹಾಗೆ ಈ ಭಾಗದಲ್ಲಿ ಶ್ರೀ ಶಿವಗಿರಿ ಕ್ಷೇತ್ರದ ಅನ್ನದಾನೇಶ್ವರ ಸ್ವಾಮೀಜಿಗಳು ಸ್ವತಃ ಅವರೇ ಬಂದು ಇಲ್ಲಿ ಭಕ್ತಾದಿಗಳಿಗೆ ಪ್ರಸಾದದ ವಿತರಣೆಯನ್ನು ಕೂಡ ಮಾಡುವುದು ವಿಶೇಷವಾಗಿದೆ ವೀಕ್ಷಕರೇ. ತಮ್ಮ ಹಲವಾರು ಶಿಷ್ಯ ಪರಂಪರೆಯನ್ನು ಒಗ್ಗೂಡಿಸಿಕೊಂಡು ಸಂಗಮದ ಪ್ರದೇಶವಾದ ಕಾವೇರಿ ನದಿಯ ತಟದಲ್ಲಿ ಬಂದು ಪ್ರಸಾದದ ವಿತರಣೆಯನ್ನು ಮಾಡೋದು ನೋಡಲು ಎರಡು ನೇತ್ರಗಳು ಸಾಲದೆಂಬಂತೆ ಸ್ವಾಮೀಜಿಗಳು ತಮ್ಮ ಸ್ವಹಸ್ತದಿಂದ ಭಕ್ತಾದಿಗಳಿಗೆ ಮಾದಪ್ಪನ ಪ್ರಸಾದವನ್ನು ವಿತರಣೆ ಮಾಡ್ತಾರೆ ವೀಕ್ಷಕರೇ.
ಬೇರೆಲ್ಲೂ ಸಹ ಇಂತಹ ಒಂದು ಅನ್ನದಾಸೋಹ ಮಾದಪ್ಪನ ಭಕ್ತರಿಗೆ ಸಿಗುತ್ತದೆ ಎಂದು ಯಾರೂ ಸಹ ಹೇಳಿಲ್ಲ. ಅವರು ಇಲ್ಲಿ ನಡೆಯುವ ಅನ್ನದಾಸೋಹ ಬೇರೆಲ್ಲೂ ಸಹ ನಡೆಯಲ್ಲ. ನಮಗೆ ತುಂಬ ಸಂತೋಷವಾಗುತ್ತೆ. ನಾವು ಮೈಸೂರಿನಿಂದ ಬಂದಿದ್ದೀವಿ, ಮಂಡ್ಯದಿಂದ ಬಂದಿದ್ದೀವಿ, ಬೆಂಗಳೂರಿನಿಂದ ಬಂದಿದ್ದೀವಿ. ನಾವು ಇಲ್ಲೇ ಪ್ರತಿ ಬಾರಿಯೂ ಬಂದು ಮಾದಪ್ಪನ ದರ್ಶನಕ್ಕೆ ಕಾಲ್ನಡಿಗೆಯಲ್ಲಿ ಕಾವೇರಿ ನದಿ ನಟಿ ನದಿ ದಾಟಿ ಹೋಗ್ತೇವೆ. ನಮಗೆ ತುಂಬ ಆನಂದವಾಗಿದೆ, ಒಳ್ಳೆಯದಾಗಿದೆ. ಮತ್ತೆ ಮತ್ತೆ ಬರಬೇಕೆಂಬ ಹಂಬಲ ನಮಗೆ ಮನಸ್ಸಿನಲ್ಲಿ ಮೂಡ್ತದೆ ಅಂತ ಹೇಳಿ ಅವರು ಹೇಳ್ಕೊಳ್ತಾರೆ ವೀಕ್ಷಕರೇ. ನೋಡಿ, ನದಿ ಭಾಗದಲ್ಲಿ ಯಾವುದೇ ಬಡವ ಶ್ರೀಮಂತ ಎನ್ನುವ ಭೇದ ಭಾವವಿಲ್ಲದೆ ಒಂದು ಟಾರ್ಪಲ್ ಹಾಕಿಕೊಂಡು ಕೆಲವರು ಹಾಗೆಯೇ ಮಲಗಿ ರಾ ತಮ್ಮ ಕಾಲ್ನಡಿಗೆ ಆಯಾಸವನ್ನ ಆ ಕಳೆದು ಮತ್ತೆ ಎದ್ದು ಬೆಳಗಿನ ಜಾವ ಅವರಿಗೆ ಬೇಕು ಅನ್ನುವಂಥ ಸಮಯದಲ್ಲಿ ಕಾಡಿನಲ್ಲಿ ಪ್ರಯಾಣ ಬೆಳೆಸ್ತಾರೆ.
ಹುಡುಗ್ರೆ ನಮ್ಮ ಹುಡುಗ್ರೆ ನಮ್ಮ ಹುಡುಗರೇ ಮಾಡ್ತಾ ಇರೋದು.
ಈ ಕಾವೇರಿ ನದಿಯಿಂದ ಕೌದಳ್ಳಿ ಮಾರ್ಗವಾಗಿ ತಾಳು ಬೆಟ್ಟಕ್ಕೆ ಪ್ರಯಾಣ ಬೆಳೆಸಿ ಅಲ್ಲಿಂದ ಮಹದೇಶ್ವರನ ಬೆಟ್ಟಕ್ಕೆ ಪ್ರಯಾಣ ಈ ಎಲ್ಲ ಒಂದು ಭಕ್ತಾದಿಗಳು ಪ್ರತಿ ವರ್ಷ ಮಾಡ್ತಾರೆ ವೀಕ್ಷಕರೇ.
ಏನ್ರ ಯಾರು ಎಷ್ಟೊತ್ತಲ್ಲಿ ಈಗ ಬಂದ್ರಾ? ಏನ್ ಜೋಕ ನಿನಗೆ ಹಂಗೆ ಕೊಡ್ದೆ ಹೋದ್ರ ಇಲ್ಲ ಅಂದ್ಬಿಟ್ರು.
ಈ ಭಾಗದ ಮುಖಂಡರುಗಳಲ್ಲಿ ಕಾಂಗ್ರೆಸ್ನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಏನು ನಮ್ಮ ಮುತ್ತರಾಜು ಮತ್ತೆ ಬ್ಲಾ ಸಾತ್ನೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಎಸ್ ಜೆ ನಾಗರಾಜು, ಈ ಸ್ಥಳೀಯ ಕಾಂಗ್ರೆಸ್ ಮುಖಂಡರಾದಂಥ ಏಳುಗಳ್ಳಿ ರವಿಯವರ ಪಾತ್ರ ಇಲ್ಲಿ ಬಹುದೊಡ್ಡದಾಗಿ ಕಾಣುತ್ತೆ ವೀಕ್ಷಕರೇ.
ಪ್ರಸಾದ ಯಾರು ವೇಸ್ಟ್ ಮಾಡಬೇಡಿ, ಪ್ರಸಾದ ಇಸ್ಕೊಂಡು ಯಾರು ಅನ್ನಾನ ವೇಸ್ಟ್ ಮಾಡಬೇಡಿ.
ಹಾಗೆಯೇ ಇಲ್ಲಿನ ಜಗದೀಶ್ ಅನ್ನುವರು ಅವರು ಸಹ ಅವರು ತಮ್ಮ ಅನೇಕ ಸ್ನೇಹಿತರು ಕೊಡುತ್ತಾರೆ.
ಭಕ್ತಾದಿಗಳಲ್ಲಿ ವಿನಂತಿ, ಪ್ರಸಾದ ಇಸ್ಕೊಂಡು ಮುಂದೆ ಬನ್ನಿ, ಮುಂದೆ ಮುಂದೆ ಬನ್ನಿ.
ಮತ್ತೆ ಮಹಾದೇವ್ ನಾಯಕ್ ಅವರು ಸಹ ತಮ್ಮ ಹಲವಾರು ಸ್ನೇಹಿತರ ಒಗ್ಗೂಡಿಕೊಂಡು ಈ ಪ್ರಸಾದ ವಿತರಣೆಯಲ್ಲಿ ತಮ್ಮ ಪಾತ್ರವನ್ನ ಆ ತೊಡಗಿಸಿಕೊಳ್ತಾರೆ ವೀಕ್ಷಕರೇ.
ಒಳೆ ಹತ್ರ ಯಾರು ಹೋಗ್ಬಾರ್ದು, ಈಗ ಒಳೆ ಹತ್ರ ಯಾರು ಹೋಗ್ಬಾರ್ದು, ಫೋಟೋ ತೆಗಿಯಕ್ಕಾಗ್ಲಿ ಒಳಗೆ ಹೋಗ್ಲಿಕ್ಕೆ ಯಾರು ಪಕ್ಕ ಯಾರು ಹೋಗ್ಬಾರ್ದು. ತುಳಿ ಐತೆ, ಮೊಸರೆಲ್ಲ ಐತೆ, ಸೈಡ್ ಬಂದು ಮಲ್ಕೋಬೇಕು.
ಎಷ್ಟೇ ಪ್ರಸಾದವನ್ನ ಸಿದ್ಧಪಡಿಸೋದು ಮುಖ್ಯ, ಆದರೆ ಬಂದ ಭಕ್ತಾದಿಗಳಿಗೆ ಬಡಿಸೋದು ತುಂಬಾ ಪ್ರಯಾಸದ ಕೆಲಸ.
ಯಾರು ಒಳೆ ದಾಟ್ಬಾರ್ದು, ಬ್ಯಾಕಿಂದ ಒಳೆ ದಾಟ್ಬೇಕು, ಯಾರು ಒಳೆ ದಾಟ್ಬಾರ್ದು.
ಅಂಥ ಕಾಯಕದಲ್ಲಿ ಇವರೆಲ್ಲ ಸ್ನೇಹಿತರು ಸ್ವಾಮೀಜಿಗಳ ನೇತೃತ್ವದಲ್ಲಿ ಬಂದು ಪ್ರಸಾದದ ವಿತರಣೆಯನ್ನು ಮಾದಪ್ಪನ ಭಕ್ತರಿಗೆ ಮಾಡೋದು ತುಂಬ ತುದಿಗಾಲಿನಲ್ಲಿ ನಿಂತು ಅವರು ತಮ್ಮ ಆನಂದವನ್ನ ಈ ಪ್ರಸಾದ ವಿತರಣೆಯಲ್ಲಿ ಕಾಣ್ತಾರೆ ವೀಕ್ಷಕರೇ.
ಪ್ರಸಾದ ಇಟ್ಕೊಂಡು ಎಲ್ಲಾರು ಮುಂದೆ ಬನ್ನಿ. ಪ್ರಸಾದ ಮುಂದೆ ಪ್ರಸಾದ ಇಟ್ಕೊಂಡು ದಾರಿ ಮಾಡ್ಕೊಳ್ಳಿ.
ನೋಡಿ,
ಭಕ್ತಾದಿಗಳ ವಿನಂತಿ, ಪ್ರಸಾದ ಇಸ್ಕೊಂಡು ಮುಂದೆ ಬನ್ನಿ ಎಲ್ಲರೂ.
ನದಿ ಕಾಣುವ ಉದ್ದಕ್ಕೂ ಸಹ ಭಕ್ತರ ಸಂಖ್ಯೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಸುಮಾರು ಲಕ್ಷಕ್ಕೂ ಹೆಚ್ಚು ಜನ ಈ ಒಂದು ನದಿ ತಟದಲ್ಲಿ ಪ್ರಸಾದವನ್ನ ಸ್ವೀಕರಿಸಿ ಮಾದಪ್ಪನ ದರ್ಶನಕ್ಕೆ ತೆರಳುವಂತಹ ಸನ್ನಿವೇಶವನ್ನು ನೋಡಬಹುದು ವೀಕ್ಷಕರೇ.
ಯಾರು ಪೆಂಡೆ ಮುಂದೆ ನಿಂತ್ಕೋಬಾರ್ದು, ಊಟ ಯಾರು ವೇಸ್ಟ್ ಮಾಡಬೇಡಿ. ಸಾಕ್ನೂರು ಎಲ್ಲ ಅಡುಗೆ ಮನೆ ಹತ್ರ ಬರ್ಬೇಕಪ್ಪ ನಿಮ್ಮ ಸಾಕ್ನೂರು ಬರ್ಬೇಕು. ಎಲ್ಲೆಲ್ಲ